ಕಬಿನಿದಳಂ ತಂಡದ ನಾಯಕ ನಕ್ಸಲ್ ವಿಕ್ರಮ್ ಗೌಡವನ್ನು ಎಎನ್ಎಫ್ ತಂಡ ಸೋಮವಾರ ರಾತ್ರಿ ಹೆಬ್ರಿ ತಾಲೂಕಿನ ನಡ್ಪಾಲು ಗ್ರಾಮದ ಪೀತಬೈಲು ಎಂಬಲ್ಲಿ ಎನ್ಕೌಂಟರ್ ಮಾಡಿದ್ದಾರೆ. ಎಎನ್ಎಫ್ ತಂಡ ಹಾಗೂ ನಕ್ಸಲ್ ತಂಡ ನಡುವೆ ಮುಖಾಮುಖಿ ಗುಂಡಿನ ಕಾಳಗ ನಡೆದಿದೆ ಎನ್ನಲಾಗಿದೆ. ಈ ಬಗ್ಗೆ ಪೊಲೀಸ್ ಅಧಿಕಾರಿ ರೂಪಾ ಮೌದ್ಗಿಲ್ ಏನಂತಾರೆ ಇಲ್ಲಿ ನೋಡಿ.
Vikram Gowda, Vikram Gowda alias Vikram Gowdlu alias Srikanth, most wanted Naxal of Karnataka. ಅವರು ಎನ್ಕೌಂಟರ್ನಲ್ಲಿ ಮೃತ ಹೊಂದಿದ್ದಾರೆ. ಎರಡೂ ಸೈಡು, ಪೊಲೀಸ್ ಸೈಡು ಮತ್ತು ಆ ಸೈಡು ಚಕಮಕಿ ನಡೀತು. ಆ ಒಂದು ಎನ್ಕೌಂಟರ್ನಲ್ಲಿ ಅವರು ಮೃತಪಟ್ಟಿದ್ದಾರೆ. ತನಿಖೆ ನಡೀತಾ ಇದೆ. ಅವರ ಮೇಲೆ 61 ಕೇಸ್ಗಳಿತ್ತು. ಅನೇಕ ರೀತಿ ಕೇಸ್ಗಳು, ಮರ್ಡರ್, ಎಕ್ಸ್ಟಾರ್ಷನ್, ಈ ರೀತಿಯ ಕೇಸ್ಗಳು ಹಾಗೂ 19 ಕೇಸು ಕೇರಳದಲ್ಲಿ ಇತ್ತು. ಈಗ ಇರುವ ನಕ್ಸಲರ ಪೈಕಿ ಅವರು ತುಂಬ most wanted and most dreaded. ಈ ಒಂದು ಕಾರ್ಯಾಚರಣೆಯನ್ನು ನಮ್ಮ ಆ್ಯಂಟಿ ನಕ್ಸಲ್ ಫೋರ್ಸ್ ಏನು ISD ಇದೆ, ಇಂಟರ್ನಲ್ ಸೆಕ್ಯೂರಿಟಿ ಡಿವಿಷನ್, ಅದರ ಅಂಡರ್ ಬರುವ ಆ್ಯಂಟಿ ನಕ್ಸಲ್ ಫೋರ್ಸ್ ನಡೆಸಿದೆ. ಇದರ ಮುಖ್ಯ ರೂವಾರಿ ನಮ್ಮ SP ANF Jitendra Dayama. ಈ ಒಂದು ಕಾರ್ಯಾಚರಣೆಗೆ ನಾವು ಒಂದು 10 ದಿನಗಳಿಂದ ಸತತವಾಗಿ ಕಂಟಿನ್ಯೂಸ್ ಆಗಿ ಫಾರೆಸ್ಟಲ್ಲಿ ಕೂಂಬಿಂಗ್ ಆಪರೇಷನ್ ನಡೆಸಿದ್ವಿ. 10th ನವೆಂಬರ್ನಿಂದ ಕಂಟಿನ್ಯೂಸ್ ಪ್ರಯತ್ನ ಜಾರಿ ಇಟ್ಟಿದ್ವಿ. ಮಾಹಿತಿ ಇತ್ತು, ಮಾಹಿತಿ ಕಲೆಕ್ಟ್ ಮಾಡಿದ್ವಿ, ಅದು ಫಲ ಕೊಟ್ಟಿದೆ. ನಮ್ಮ ISD DGP ಅವರಾದ ಪ್ರಣಬ್ ಮೊಹಂತಿ ಸರ್ ಕೂಡ ಮೊನ್ನೆ ಮೊನ್ನೆ ತನಕ ಒಂದು ಫಾರೆಸ್ಟಲ್ಲಿ ಕೂಂಬಿಂಗ್ ಆಪರೇಷನಲ್ಲಿ ಭಾಗವಹಿಸಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಹೋಗಿರ್ತಾರೆ. ಸೊ ಒಟ್ಟಾರೆ ಇದು ಅಫ್ಕೋರ್ಸ್ ಈ ಸತತವಾಗಿ ಏನು ಇಷ್ಟು ತಿಂಗಳು ನಡೀತಾ ಇದೆ, ಇಂಟೆಲಿಜೆನ್ಸ್ ಶೇರ್ ಮಾಡೋದಿರ್ಬೋದು ಅಥವಾ ಆಪರೇಷನ್ಗೆ ಸಹಯೋಗ, district police, Udupi district SP, Western Range IG ಅವ್ರದ್ದು ಕೂಡ ಸಹಯೋಗ ಭಾಳ ಇದೆ. ಒಟ್ಟು ಇದು ಒಂದು, I can say, it's a good feather, it's a feather in the cap of ANF. ANF 2005 ಮೇನಲ್ಲಿ ಏನು ಸ್ಥಾಪಿಸಲಾಯಿತು, ಆ ನಂತರ ಇದು ನಾಲ್ಕನೇ ಎನ್ಕೌಂಟರ್ ANF. So Vikram ಗೌಡ್ರ ನಂತರ ಒಂದು ಇನ್ನು ಒಂದು ಐದಾರು ಜನ ಇದ್ದಾರೆ. ಬಟ್ ಅವರು ಯಾವ ರೀತಿ ಮುಂದೆ ರೆಸ್ಪಾನ್ಸ್ ಮಾಡ್ತಾರೆ ಅನ್ನೋದನ್ನು ಕಾದು ನೋಡಬೇಕಿದೆ. ನಾವು ನಮ್ಮ ಕೂಂಬಿಂಗ್ ಆಪರೇಷನ್ ಇನ್ನೂ ಸತತವಾಗಿ ಜಾರಿ ಇಟ್ಟಿದ್ದೀವಿ. ಈ ಆಪರೇಷನ್ಗೆ ಬೆಂಗಳೂರಿನಿಂದ KSISF ಇಂದ 75 ಜನ ಮೆನ್ ಆ್ಯಂಡ್ ಆಫೀಸರ್ಸ್ ಬಂದಿದ್ದರು. ಶಿವಮೊಗ್ಗದಿಂದ ಕೂಡ 25 ಜನ ಮೆನ್ ಆ್ಯಂಡ್ ಆಫೀಸರ್ಸ್ ಬಂದಿದ್ದರು. ಸೊ ಇವತ್ತು ಇದು ಇನ್ನು ನಾನು ಹೆಚ್ಚು
ಈ ಆಪರೇಷನ್ ಹೇಗಾಯ್ತು?
ಈ ಆಪರೇಷನ್ ನಿನ್ನೆ ಹೇಗಾಯ್ತು? ನಿನ್ನೆ
ಅದು ಯಾವುದು ನಾನು ಹೇಳಲಿಕ್ಕಾಗಲ್ಲ.
ಎಷ್ಟು ಹೊತ್ತಿಗೆ ಆಯ್ತು?
ಎಲ್ಲ ಅದು ಯಾವುದು ನಾನು ಹೇಳಲಿಕ್ಕಾಗಲ್ಲ.
ಎಷ್ಟು ಹೊತ್ತಿಗೆ ಆಯ್ತು?
ಇದು ತನಿಖೆ ನಡೀತಾ ಇದೆ. ಇನ್ನು ಅವ್ರು ಎಷ್ಟು ಡ್ರೆಡೆಡ್ ಇದ್ರು, ಎಷ್ಟು ಕೇಸಸ್ ಇತ್ತು ಅಂತ ಹೇಳಿದ್ದೀನಿ. And I am confirming his death. So ಅವರ ಆತ ಕಬಿನಿ ದಳಂ ಅನ್ನೋ ಒಂದು ದಳಕ್ಕೆ ಸೇರಿದವ. ಕಬಿನಿ 1, ಕಬಿನಿ 2 ಅಂತ ಎರಡು ದಳಂ ಆಗಿತ್ತು ಕರ್ನಾಟಕದಲ್ಲಿ. ಕಬಿನಿ ದಳಂ ಎರಡನೇಗೆ ಲೀಡ್ ಮಾಡ್ತಾ ಇದ್ದಿದ್ದಂಥ ವಿಕ್ರಮ್ ಗೌಡ ಮೃತ ಹೊಂದಿರೋದು.
ಇಂಜುರಿ ಏನಾದ್ರು?
ಮೇಡಮ್, ಈ ಎನ್ಕೌಂಟರ್ ಅಲ್ಲಿ ಇನ್ನೊಬ್ರು ಯಾರಿಗಿದ್ದಾಗಿದೆ?
ಇಲ್ಲ, ಅವರು ಬರೀ ಅವರು ನಾಲ್ಕನೇ ಕ್ಲಾಸ್ ತನಕ ಅಷ್ಟೇ ಓದಿರೋದು. And he is 46 years old about, he is about 46 years old and he is native of Karkala taluk. ಮತ್ತು ಇದು ನಡೆದಿರೋದು ಪಿತ್ತುಬೈಲಲ್ಲಿ ಈ ಕಾರ್ಯಾಚರಣೆ.
ಮೇಡಮ್, ಇದು
ಇಷ್ಟು ಬಿಟ್ಟರೆ ನಾನು ಇನ್ನೇನು
ಅಲ್ಲ, ಬೇರೆ ಜನ, ಅಲ್ಲ
ಎನ್ಕೌಂಟರ್ ಎಷ್ಟೊತ್ತು
ಹೇಳೋಕ್ಕಾಗಲ್ಲ.
ಅಲ್ಲ, ಬೇರೆ ಜನ ಇದ್ರ ಅಂತ, ಬೇರೆ ಜನ ಇದ್ರ ಟೀಮಲ್ಲಿ?
ಎನ್ಕೌಂಟರ್ ಎಷ್ಟೊತ್ತು ನಡೆದಿದೆ ಎನ್ಕೌಂಟರ್ ಎಷ್ಟೊತ್ತು ನಡೆದಿದೆ ಎಷ್ಟು ಜನ ಇದ್ರು ಮೇಡಮ್?
ಅದೇನು ನಾನು ಡೈವಲ್ಜ್ ಮಾಡೋಕ್ಕಾಗಲ್ಲ. ತನಿಖೆ ಎಲ್ಲ ನಡೀತಾ ಇದೆ. ಅಂಡ್ ಜಿತೇಂದ್ರ ದಯಾಮ ಅವರು ಆಪರೇಷನ್ ಲೀಡ್ ಮಾಡಿದ್ದಾರೆ ಅಂಡ್ ಸೀನಿಯರ್ ಆಫೀಸರ್ಸ್ ಅದಕ್ಕೆ.
ಏನಾದ್ರು ಯಾರಾದ್ರೂ ಎಸ್ಕೇಪ್ ಆಗಿದ್ದಾರೆ ಅಂತ?
ANF ಗೆ ಗಾಯ ಆಗಿದೆಯಾ ಅಂತ?
All those details I can only say after investigation gets completed.
police ಮ್ಯಾನಿಗೆ ಏನು injuries ಇಲ್ಲಲ್ಲ? ಪೊಲೀಸ್ ಮ್ಯಾನ್ ಏನು injuries ಇಲ್ಲ.
Police man injuries.
How many days it will take for the investigation to
Everything will, ಯಾವುದು ನಾನು ಈ ಸ್ಟೇಜಲ್ಲಿ ಹೇಳೋಕ್ಕಾಗಲ್ಲ. ಇವಾಗ ಇನ್ನು ನಾವು ಜುಡಿಷಿಯಲ್ ಇನ್ಕ್ವೆಸ್ಟ್ ನಡಿಬೇಕಾಗ್ತದೆ, ಇನ್ನು ಕಾರ್ವಾಯಿ ನಡಿಬೇಕಾಗ್ತದೆ.
ಮೇಡಮ್, ಟೀಮಲ್ಲಿ ಎಷ್ಟು ಜನ ಇದ್ರು ಅಂತ ಅಲ್ಲಿ?
ಸೊ ತನಿಖೆ ಇನ್ನು ಮುಂದೆ.
ಅಲ್ಲಿ ಆ ಟೀಮಲ್ಲಿ, ವಿಕ್ರಮ್ ಗೌಡ ಟೀಮಲ್ಲಿ ಎಷ್ಟು ಜನ ಇದ್ರು ಅಂತ ಬಂದು?
ಎಷ್ಟು ಜನ ಇದ್ರು?
ಈಗ ನಾನು ಯಾವುದು ಅದು ಡೈವಲ್ಜ್ ಮಾಡೋಕ್ಕಾಗಲ್ಲ. ಇಷ್ಟು ಮಾತ್ರ ಸತ್ಯ, Vikram Gowda is dead.
Combing ಮುಂದುವರೆದಿದೆ.
ಕೂಂಬಿಂಗ್ ಮುಂದುವರಿದಿದೆ.
ಯಾವ
ಎಷ್ಟು
ತ್ವರಿತಗತಿಯಲ್ಲಿ.
ಎಷ್ಟು ಟೀಮ್ ಎಷ್ಟು
ಎಲ್ಲೆಲ್ಲ ಎಲ್ಲೆಲ್ಲ
ಎಷ್ಟು ತಂಡ ಕೂಮಿಂಗ್ ಮಾಡ್ತಾ ಇದ್ರು ಮೇಡಮ್ ಅಲ್ಲಿ?
ಕಡೆಗಳಲ್ಲಿ ಎಷ್ಟು
ಎಲ್ಲೆಲ್ಲ ಎಲ್ಲೆಲ್ಲ ಆಗ್ತಾ ಇದೆ ಮೇಡಮ್ ಕೂಮಿಂಗ್? ಓಕೆ, ಅಲ್ಲ, ಜಿಲ್ಲೆ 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 ಹೇಳಿ.
ಅದು ನಾವು ಇನ್ಫಾರ್ಮೇಶನ್ ಹೇಳ್ಬಿಟ್ರೆ ಅವರು ನೋಡ್ಕೊಂಡು ಮತ್ತೆ ಅಲರ್ಟ್ ಆಗ್ತಾರೆ, ಅದು ಹೇಳಲಿಕ್ಕಾಗಲ್ಲ.
ಜಿಲ್ಲೆಯಲ್ಲಿ? ಎಷ್ಟು ಎಷ್ಟು ಟೀಮ್ ಉಂಟಂತೆ? ಎಷ್ಟು team combing ಮಾಡಿ?
No, that is again part of our internal input.
Madam, post mortem ಎಲ್ಲಿ madam? Post mortem ಎಲ್ಲಿ?
So internal ಅದು ಹೇಳಲಿಕ್ಕಾಗಲ್ಲ, ಡೈವಲ್ಜ್ ಮಾಡ್ಲಿಕ್ಕಾಗಲ್ಲ.
Post mortem ಮತ್ತಿತರ ಪ್ರಕ್ರಿಯೆ ಮೇಡಮ್. ಅಲ್ಲ, ಪೋಸ್ಟ್ ಮಾರ್ಟಮ್, Post Mortem
post mortem ಎಲ್ಲಿ?
Thank you.
Post
Post mortem.
KMC.
KMC ಅಲ್ಲಿ ಮಾಡಿಸ್ತೀವಿ, ಮಣಿಪಾಲಲ್ಲಿ. ಜುಡಿಷಿಯಲ್ ಇನ್ಕ್ವೆಸ್ಟ್ ಆಗ್ತದೆ.
ಅವರ ಫ್ಯಾಮಿಲಿ ಯಾರಿದ್ದಾರೆ
ಆಮೇಲೆ ಹ್ಯಾಂಡ್ ಓವರ್ ಮಾಡ್ತಾರೆ?
ಇನ್ಫಾರ್ಮ್ ಆಗಿದೆ ಫ್ಯಾಮಿಲಿಗೆ ಅವರಿಗೂ.
ಮತ್ತೆ ಹ್ಯಾಂಡ್ ಓವರ್ ಮಾಡ್ತಾರೆ ಸರ್?
ಹೌದು, ಇನ್ಕ್ವೆಸ್ಟ್ ಆದ್ಮೇಲೆ ಹ್ಯಾಂಡ್ ಓವರ್ ಮಾಡ್ತೀವಿ.
ಇಲ್ಲಿ ಬರ್ತಾರ ಏನಾದ್ರು ಅವರು
Thank you. ಹಾಸ್ಪಿಟಲ್ಗೆ ಅವರು ಫ್ಯಾಮಿಲಿ ಮೆಂಬರ್ಸ್ ಆಗಲೇ ಬಂದಿರಬೇಕು ಅವರು ಅಲ್ಲಿ.
ಸ್ಪಾಟ್ಗೆ ಸ್ಪಾಟಿಗೆ ಹೋಗ್ಬೋದು ನಮಗೆ ಒಂದು ಯಾರಿಗಾದ್ರೂ ಸ್ಪಾಟಿಗೆ ಹೋಗ್ಲಿಕ್ಕೆ.
Warning and see, it is already on the wane. Naxalism is already on the wane in Karnataka. ಇವರು ಇರೋದ್ರಲ್ಲಿ ಮೋಸ್ಟ್ ವಾಂಟೆಡ್ ಇದ್ರು. ಈಗ ಸರೆಂಡರ್ ಪಾಲಿಸಿ ಕೂಡ ಹೊಸದಾಗಿ ಬಂದಿದೆ. ಮೇ 24, 2024 ಅಲ್ಲಿ ಸರೆಂಡರ್ ಪಾಲಿಸಿ ಹಿಂದಿನ ಪಾಲಿಸಿಗಿಂತ ಚೇಂಜ್ ಇದೆ. ನಾವು ಸರೆಂಡರ್ಗೆ ಫಸ್ಟ್ ಒತ್ತು ಕೊಡ್ತಾ ಇದ್ದೀವಿ, ಸರೆಂಡರ್ ಟ್ರೈ ಮಾಡ್ತೀವಿ.
ಆದ್ರೆ ಇಲ್ಲಿ ಎನ್ಕೌಂಟರ್ ಆದಾಗ ಸರೆಂಡರ್ಗೆ ಅವರು ಆಗಿದ್ರ ಅಥವಾ ಡೈರೆಕ್ಟ್?
ಇಲ್ಲ, ಏನ್ ಕಾರ್ವಾಯಿ ಮಾಡಬೇಕು ಆ ರೀತಿನೇ ನಾವು ವಾರ್ನಿಂಗ್ ಕೊಟ್ಟಿದ್ದೀವಿ, ಅವರು ವಾರ್ನಿಂಗಿಗೆ ಬಗ್ಗಿಲ್ಲ. ಸೊ ಸ್ಕರ್ಮಿಷಸ್ ಎರಡೂ ಕಡೆ ಫೈರಿಂಗ್ ನಡೆದಿದೆ. ಇಷ್ಟು ಹೇಳಬಲ್ಲೆ.
ಎಷ್ಟೊತ್ತು ಎನ್ಕೌಂಟರ್ ಆಯ್ತು ಸ್ಪಾಟ್?
ಮೇಡಮ್, ಅವ್ರ ಟೀಮ್ನವ್ರಿಗೆ ಬೇರೆ ಯಾರಿಗಾರು ಗಾಯ ಆಗಿದೆ ಮೇಡಮ್ ಅವ್ರ ಟೀಮ್?
Thank you. ಈ ಸ್ಪಾಟ್ ವಿಸಿಟ್ ನಾವು ಬಿಡಲ್ಲ, Of crime ಇದೆ. We cannot allow
Ma'am, any weapons that is recovered?
ಮನೆ ಪಕ್ಕ ನಡೆದಿರುವಂತಹ ಘಟನೆ.
Details also I cannot tell.
ಮನೆ ಪಕ್ಕ.
ಬೈಲಲ್ಲಿ ನಡೆದಿದೆ.
ನಿವಾಸಿಗಳನ್ನ ಖಾಲಿ ಮಾಡಿಸಿದ್ರಂತೆ ಮೇಡಮ್ 3 ದಿನದ ಹಿಂದೆ.
ಇವೆಲ್ಲ ನಾವು ಡೈವಲ್ಜ್ ಮಾಡೋಕ್ಕಾಗಲ್ಲ ಡೀಟೇಲ್ಸ್. ಆಮೇಲೆ ಇದೆಲ್ಲ ಪಾರ್ಟ್ ಆಫ್ ಇನ್ವೆಸ್ಟಿಗೇಷನ್. ನಾನು ಇದು ಹೇಳಿ
ಮೇಡಮ್, ನಮಗೆ ಸ್ಪಾಟಿಗೆ ಹೋಗ್ಲಿಕ್ಕೆ.